ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂತಂದರೆ, ನಮಗೆ ಕಸ್ಟಮರ್ ಈ ಥರ ಡಿಸೈನ್ ಮಾಡಿ ಅಂತ ನೆಕ್ ಡಿಸೈನ್ ಕಳಿಸಿದ್ದಾರೆ. ನೋಡಿ, ನಾನು ಈ ಡಿಸೈನ್ ಇದೇ ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ಇವಾಗ ಮತ್ತೆ ಕಟಿಂಗು ಸ್ಟಿಚಿಂಗ್ ವೀಡಿಯೋ ಎರಡೂ ತೋರಿಸ್ತಾ ಇದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಇದು ಪಿಂಕ್ ಕಲರ್, ಲೈಟ್ ಪಿಂಕ್ ಕಲರಲ್ಲಿ ಡಿಸೈನ್ ಇರೋದಿದ್ದು ಡಿಸೈನ್ ತೋರಿಸೋದವರು. ಇದು ಅವರು ನಮಗೆ ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಮತ್ತು ಫ್ಯಾಬ್ರಿಕ್ಕು ಇದೇ ಥರ ಕೊಟ್ಟಿದ್ದಾರೆ, ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತಲೂ ಕೊಟ್ಟಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ಎರಡು ತೋರಿಸ್ತೀನಿ. ನೋಡಿ, ಇಷ್ಟ ಆದರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಮತ್ತು ತುಂಬ ಈಸಿ ಇದೆ ಇದು. ನೋಡಿ, ಈಗ ನಾನು ಯಾವ ಥರ ಹೊಲಿತೀನಿ ಅಂತ ನೋಡಿ. ಲೈನಿಂಗು ಎರಡು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಲೈನಿಂಗು ಎರಡು ಪೀಸು ಮತ್ತು ಬ್ಲೌಸ್ ಪೀಸು ಒಂದು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಅದು ಅರ್ಧ ಅರ್ಧ ಬ್ಲೌಸಲ್ಲಿ ಅರ್ಧ ಡಿಸೈನ್ ಬರೋದು, ಅದು ಅರ್ಧ ನೆಟ್ಟೇ ಬರುತ್ತೆ. ಅದಕ್ಕೆ ನೆಕ್ಕಿಗೆ ಡಿಸೈನ್ ಮಾಡಬೇಕಲ್ಲ ಅಂತ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಕ್ಯಾನ್ವಾಸ್ ತೊಗೊಂಡು ಎರಡು ಇಂಚಿಗೆ ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಎರಡು ಇಂಚು ಮೆಜರ್ಮೆಂಟ್ ಕಟ್ ಮಾಡಿಕೊಂಡು ಮೇಲುಗಡೆ ಒಂದೊಂದು ಇಂಚು ಗ್ಯಾಪ್, ಒಂದೊಂದು ಇಂಚು ಮಾರ್ಕು, ಮತ್ತು ಅರ್ಧ ಇಂಚು ಗ್ಯಾಪು, ಮತ್ತು ಒಂದೊಂದು ಇಂಚು ಮಾರ್ಕು, ಅರ್ಧ ಇಂಚು ಗ್ಯಾಪು, ಆ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ಒಂದೊಂದು ಈ ಕಡೆ ಒಂದು ನಾಲ್ಕು ಬರುತ್ತೆ, ಈ ಕಡೆ ಒಂದು ನಾಲ್ಕು ಬರುತ್ತೆ. ನೆಕ್ಕಲ್ಲಿ ನೆಕ್ ಡಿಸೈನಲ್ಲಿ ಅವರು ಸ್ವಲ್ಪ ದೊಡ್ಡದಿದೆ ಅಂತಂದರು, ನಮಗೆ ಚಿಕ್ಕದು ಮಾಡಿ ಅಂತ ಹೇಳಿದರು ನಮಗೆ. ಅದಕ್ಕೆ ನಾವು ಚಿಕ್ಕದು ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ನಿಮಗೆ ಹತ್ತಿರದಿಂದನೇ ತೋರಿಸ್ತೀನಿ ನಾನು ಪೆನ್ನಿನಲ್ಲಿ ಮಾರ್ಕ್ ಮಾಡಿಕೊಂಡು. ಈ ಥರ ಡೈಮಂಡ್ ಶೇಪ್ ಥರ ಬರುತ್ತೆ. ಅದು ಹೊಲಿಯುವಾಗ ಏನಾಗುತ್ತೆ, ಅದು ಸ್ವಲ್ಪ ರೌಂಡ್ ಥರನೇ ತಿರುಗಿಬಿಡುತ್ತೆ ಅದು. ಇವಾಗ ನೋಡಿ, ಎಲ್ಲ ಆಯಿತು. ಇವಾಗ ಅದು ಬಟ್ಟೆ ಅಡ್ಡ ಇದೆ, ಕಾಣಿಸ್ತಾ ಇಲ್ಲ ನೋಡಿ. ಎರಡು ಲೈನಿಂಗ್ ಪೀಸನ್ನು ಹಾಕ್ಕೊಳ್ತೀನಿ ನಾನು, ಯಾಕಂದರೆ ಇದು ಒಳಗಡೆ ಹೊರ್ಟೋಗುತ್ತೆ. ಒಂದು ಲೈನಿಂಗ್ ಒಳಗಡೆ ಹೋದರೆ ಒಂದು ಲೈನಿಂಗು ಮೇಲೆ ಬರುತ್ತೆ, ಕ್ಯಾನ್ವಾಸು ಸೆಂಟ್ರಿಗೆ ಹೋಗುತ್ತೆ. ಅದಕ್ಕೆ ನೀವು ಅದು ನೆಕ್ಕು ಎಷ್ಟಿದೆ ಅಂತ ಅಷ್ಟು ಮಾರ್ಕ್ ಮಾಡಿಕೊಂಡು, ಬ್ಯಾಕ್ ನೆಕ್ ಎಷ್ಟಿದೆ ಅಂತಂದರೆ, ಬ್ಯಾಕ್ ನೆಕ್ಕು ಒಂದು ಮಾಮೂಲಿ ಫ್ರಂಟ್ ಫ್ರಂಟ್ ನೆ ಬ್ಯಾಕ್ ನೆಕ್ಕು ಬ್ಯಾಕ್ ಲೆಂತು ಹದಿನಾಲ್ಕಿದೆ ಅವ್ರದ್ದು, ಅಂದರೆ ನೆಕ್ಕು ಲೆಂತು ಹತ್ತಿದೆ. ನಾನು ಹತ್ತು ಇಂಚಿಗೆ ಅದು ಡಿಸೈನ್ ಬರಬೇಕು, ಮತ್ತು ಇನ್ನು ಹತ್ತು ಇಂಚು ಗ್ಯಾಪ್ ಬರುತ್ತೆ ಅವರಿಗೆ. ಅಂದರೆ ಒಂದು ನಾಲ್ಕು ಇಂಚು ಮಾತ್ರನೇ ಅದು ಡಿಸೈನ್, ನಾಲ್ಕು ಬರು ನಾಲ್ಕು ಐದು ಇಂಚು ಅನಿಸುತ್ತೆ, ಒಂಬತ್ತು ಇಂಚು ಅವ್ರ ನೆಕ್ಕು ಗ್ಯಾಪ್ ಬರುತ್ತೆ ಅವ್ರಿಗೆ. ಅಂದರೆ ಅಷ್ಟರಲ್ಲೇ ಮಾರ್ಕ್ ಮಾಡಿಕೊಂಡು ಇವಾಗ ಮಾರ್ಕ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಅದನ್ನೇ ಹೊಲ್ಕೊಳ್ತಾ ಇದ್ದೀನಿ ನಾನು. ಯಾವ ಥರ ಮಾರ್ಕ್ ಮಾಡ್ಕೊಂಡಿದ್ದೀನೋ ಆ ಥರನೇ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಅದು ಕಾಣಿಸ್ತಾ ಇಲ್ಲ ಬಟ್ಟೆ, ನಾನು ಅಡ್ಡ ಇರೋದು ನೋಡೇ ಇಲ್ಲ ನಾನು. ಆಮೇಲೆ ತೋರಿಸೋವಾಗ ನೋಡ್ತೀನಿ ಅದು ಬಟ್ಟೆ ಅಡ್ಡ ಇದೆ ಅಂತ. ಅದಾದ ಆಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ ನಾನು. ಇದು ಕ್ಯಾನ್ವಾಸಲ್ಲಿ ಹೊಲ್ಕೊಳ್ಳೋದ್ರಿಂದ ನಮಗೆ ನೆಕ್ಕು ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮಾಡ್ಕೊಳ್ಬೋದು ನಾವು. ತುಂಬ ಈಸಿ ಇದು. ಮತ್ತು ಕ್ಯಾನ್ವಾಸಲ್ಲಿ ಬೇಗ ಬೇಗ ನಾವು ಎಷ್ಟು ಯಾವ ಡಿಸೈನ್ ಮಾಡಿದ್ರೂ ಅದು ಶೇಪು ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ನಾವು ಬಟ್ಟೆಯಲ್ಲೇ ಮಾಡಿಬಿಡ್ತೀನಿ ಅಂದರೆ ನೋಡಿ, ಈಗ ತೋರಿಸ್ತೀನಿ ನೋಡಿ.
ಆ ಮಾರ್ಕ್ ಪ್ರಕಾರನೇ ಮಾಡ್ಕೊಂಡಿದ್ದೀನಿ ನಾನು. ನಾನು ಇನ್ನೂ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಯಾಕಂದರೆ ಒಂದು ಸ್ಟಿಚಿಂಗಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಇನ್ನೊಂದು ಸ್ಟಿಚಿಂಗಲ್ಲಿ ಅದು ಅವಾಯ್ಡ್ ಆಗುತ್ತೆ. ಮತ್ತು ಶೇಪೂ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೂ ಆ ಶೇಪು ಸಹ ಹಂಗೆ ಬರುತ್ತೆ ಅದು. ನೋಡಿ ಈಗೆಲ್ಲ ಆಯ್ತು. ಈಗ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ನೆಕ್ಕು ಲೆಂತ್ ಎಷ್ಟಿರುತ್ತೋ ಅಷ್ಟು ಲೆಂತಿಗೆ ಕಟ್ ಮಾಡ್ಕೊಳ್ತೀನಿ ನಾನು. ಕಟ್ ಮಾಡಿಕೊಂಡು ಕಚ್ ಕಚ್ಚೆ ಕಟ್ ಮಾಡ್ಕೊಳ್ತೀನಿ ನಾನು. ಅದು ಶೇಪ್ ಯಾವ ಥರ ಇದೆಯೋ ಆ ಥರ ಶೇಪ್ ಕಟ್ ಮಾಡ್ಕೊಳ್ತೀನಿ ನಾನು. ನೋಡಿ ಈ ಥರ ಬರುತ್ತೆ ಶೇಪ್ ಅದು ಕಟ್ಟಿಂಗ್ ಅದು ಆ ಥರನೇ ಕಟ್ ಮಾಡ್ಕೊಳ್ತೀನಿ ನಾನು. ಯಾವ ಥರ ತಿರುಗುತ್ತೆ ನೋಡಿ ಇದು. ಇದು ನೆಕ್ಕು ತಿರುಗಿಸ್ಬೇಕಾದ್ರೆ ಅದು ಸ್ವಲ್ಪ ಎಜ್ಜುಗಳಲ್ಲೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ತಿರುಗೋದೇ ಇಲ್ಲ ಇದು. ಹಂಗೂ ನಾವು ಕತ್ತರಿಯಲ್ಲಿ ಕಟ್ ಮಾಡ್ಕೊಂಡಿರ್ತೀರಿ, ಆದ್ರೂ ಇದು ಒಂಚೂರು ತಿರುಗಲ್ಲ. ಆಮೇಲೆ ಟ್ರಿಮ್ಮರಲ್ಲಿ ನ್ಯಾಚ್ ಇಟ್ಕೊಳ್ತಾ ಇದ್ದೀನಿ ನೋಡಿ. ತುದೀಗೆ ನಾವು ಸ್ಟಿಚಿಂಗ್ ಎಲ್ಲ ಹಾಕಿರ್ತೀರೋ ಒಂದು ದಾರ ಅಷ್ಟೇ, ಅಷ್ಟು ತುದೀಗೆ ಹಾಕ್ಕೊಳ್ಬೇಕಾಗತ್ತೆ ಇದು. ನೋಡಿ ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ ನಾನು. ನಾನು ಚಿಕ್ಕದು ಸ್ಕ್ರೂ ಡ್ರೈವರಲ್ಲಿ ತಿರುಗಿಸ್ಕೊಳ್ತೀನಿ. ಫಸ್ಟು ಏನು ಮಾಡಿಬಿಡ್ತೀನಿ, ಕೈಯಲ್ಲೇ ತಿರುಗಿಸ್ಕೊಂಡ್ಬಿಡ್ತೀನಿ. ತಿರುಗಿಸ್ಕೊಂಡು ಆಮೇಲೆ ನೋಡಿ ಅದು ಎಡ್ಜಲ್ಲಿ ಸ್ವಲ್ಪ ಬಟ್ಟೆ ಸಿಕ್ಕಾಕೊಳ್ತಾ ಇದೆ, ಅದಕ್ಕೆ ಎಡ್ಜಿಗೆ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಈಗ ನೋಡಿ ಬರ್ತಾ ಇದೆ ಕ್ಲೀನಾಗಿದ್ದು. ಆಮೇಲೆ ಸ್ಕ್ರೂ ಚಿಕ್ಕದು ಸ್ಕ್ರೂ ಡ್ರೈವರಲ್ಲಿ ಒಳಗಡೆಯಿಂದ ಹಾಕಿ ನೋಡಿ ಈ ಥರ ತಿರುಗಿಸ್ತೀನಿ ನಾನು. ಚೆನ್ನಾಗಿ ಬರುತ್ತೆ ಇವಾಗ. ಬಟ್ ವೈ ಇದು ಲೈಟ್ ಗೋಲ್ಡ್ ಕಲರ್ ಸ್ಯಾರಿ. ಇದು ಸ್ಯಾರಿ ಕೂಡ ಕೊಟ್ಟಿದ್ದಾರೆ ನಮಗೆ ಅಮ್ಮ ಫಾಲು ಜಿಗ್ಜಾಗ್ ಮಾಡೋಕ್ಕೆ, ಅದನ್ನು ಮಾಡಿಟ್ಟಿದ್ದೀರಿ ನಾವು. ನೋಡಿ ಈಗ ತಿರುಗಿಸ್ಕೊಳ್ತಾ ಇದ್ದೀನಿ ನಾನು ಶೇಪು. ಈ ಕಡೆ ಒಂದು ಮೂರು, ಸೆಂಟ್ರಲ್ಲಿ ಒಂದು ಏಳು ಬರುತ್ತೆ ಇದು ಫ್ಲವರ್. ಇದು ತುಂಬ ಚೆನ್ನಾಗಿದೆ, ತುಂಬ ಈಸಿ ಇದೆ ಇದು ಮೆಥಡ್ ಇದು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಕಸ್ಟಮರ್ಗೆ ನಮಗೆ ಡಿಸೈನ್ಗಳು ಕೊಡ್ತಾರೆ, ನಿಮಗೆ ಯಾವ ಅಂದರೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ. ನಾವೇನು ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತೀರಿ. ಒಂಚೂರು ಹೆಚ್ಚು ಕಮ್ಮಿ ಬರ್ಬೋದು, ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ನಾನು ಮಾಡ್ಬೋದು. ನಾವು ಫೈವ್ ಪರ್ಸೆಂಟ್ ಅಂದರೆ ಬೊಟಿಕ್ಸ್ ಇನ್ನೂ ಫಿನಿಶಿಂಗು ನಮ್ಮದು ಬೋಟಿಕ್ಕಲ್ಲ, ಚಿಕ್ಕ ಅಂಗಡಿ ನಮ್ಮದು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಪಕ್ಕ ಮಾಡಿ ಕೊಡ್ತೀವಿ ನಾವು. ಏನಾದರೂ ಒಂದು ಪೈ ಒಂದು ಐದು ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗ್ಬೋದು, ಅಷ್ಟು ಬಿಟ್ಟರೆ ಕಸ್ಟಮರು ಈ ಥರ ಡಿಸೈನ್ ಮಾಡೋದಕ್ಕೆ ಅಂತಲೇ ಮಾಡ್ಸೋಕ್ಕೆ ಅಂತಲೇ ನನ್ನ ಹತ್ರ ತುಂಬ ಮಾಡಿಸ್ತಾರೆ ಈ ಥರ ಡಿಸೈನ್ಸ್ಗಳು, ಹೊಸ ಹೊಸ ಡಿಸೈನ್ಸ್ಗಳು. ನಾನು ನಾನೇ ನಾನೇನು ಹೇಳಲ್ಲ ಅವರಿಗೆ, ಅವರೇ ಡಿಸೈನ್ ತೋರಿಸ್ಬಿಡ್ತಾರೆ ಈ ಥರ ಡಿಸೈನ್ಸ್ ಮಾಡಿಸಿ ಅಂತ. ಈಗೆಲ್ಲ ಹಳೆ ಕ್ಯಾಟ್ಲಾಕ್ಗಳೆಲ್ಲ ಯಾರು ಏನು ನೋಡಲ್ಲ ಈಗ. ನೋಡಿ ಎಲ್ಲ ಸ್ಟಿಚಿಂಗ್ ಎಲ್ಲ ಆಯಿತು. ಎಡ್ಜಿಗೆ ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ. ಬ್ಯಾಕ್ ಮೆಜರ್ಮೆಂಟು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೆ ನನ್ನದು ಬ್ಲೌಸ್ ಪೀಸನ್ನು. ಅದಕ್ಕೆ ನೋಡಿ ಎಡ್ಜಿಗೆ ಎಡ್ಜಿಗೆ ಮಾರ್ಕ್ ಮಾಡ್ಕೊಳ್ತೀನಿ ಎರಡು ಸಮ ಇಟ್ಟು. ಮತ್ತು ಬ್ಲೌಸ್ ಪೀಸನ್ನು ಸೆಂಟ್ರಲ್ಲಿ ನ್ಯಾಚ್ ಹೊಡ್ಕೊಂಡು ಇದಕ್ಕೂ ಅದಕ್ಕೂ ಸಮವಾಗಿ ಇಟ್ಕೊಂಡು ಒಂದು ನೋಡಿ ಒಂದು ರೆಡಿ ಸ್ಟಿಚ್ ಹಾಕ್ಕೊಳ್ತೀನಿ ನಾನು ಆ ಕಡೆ ಈ ಕಡೆ ಎಲ್ಲ.
ರೇಸ್ ಸ್ಟಿಚ್ ಹಾಕ್ಕೊಂಡ್ರೆ ಬಟ್ಟೆಗಳು ಆ ಕಡೆ ಈ ಕಡೆ ಜರುಗಲ್ಲ. ಇದು ಈ ಬಟ್ಟೆ ಏನಂದರೆ ಸ್ಮೂತ್ ಒಂಥರ ರಫ್ ಬಟ್ಟೆ ಇದು, ಆ ಕಡೆ ಈ ಕಡೆ ಜರುಗ್ಬಿಡುತ್ತೆ ನೋಡಿ, ಜರುಗ್ಬಿಡುತ್ತೆ. ಅದಕ್ಕೆ ಕಚ್ಚೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಬ್ಯಾಕ್ ನೆಕ್ಕನ್ನು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದು ಫ್ರಂಟ್ ಬ ಅಲ್ಲಿ ಫ್ರಂಟು ಫಸ್ಟ್ ಫಿನಿಶಿಂಗ್ ಮಾಡಿದ್ದೆ ನಾನು ಅದನ್ನು. ಅದಕ್ಕೆ ಅದಕ್ಕೆ ಇಟ್ಕೊಂಡು ಶೋಲ್ಡ್ರ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ಅಲ್ಲಿಂದ ಇಂಚಿಗೆ ಮೂರು ಇಂಚು, ನೆಕ್ಕೇನು ತುಂಬ ಡೀಪ್ ಇಲ್ಲ ಹೌದು, ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಆಮೇಲೆ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತೀನಿ. ಕ್ರಾಸ್ ಪೀಸ್ ಅಂದರೆ ಮೇಲ್ಗಡೆ ಬ್ಯಾಕ್ ಬಟ್ಟೆನೇ ಮಿಕ್ಕಿತ್ತಲ್ವ, ಅದನ್ನಲ್ಲೇ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತೀನಿ ನೋಡಿ. ಕ್ರಾಸಾಗಿ ಎರಡು ಪೀಸ್ ಕಟ್ ಮಾಡ್ಕೊಳ್ತೀನಿ. ಎರಡು ಪೀಸ್ ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡಿಕೊಂಡು ಬ್ಯಾಕ್ ನೆಕ್ಕಿಗೆ ಅಟ್ಯಾಚ್ ಮಾಡ್ತೀನಿ ನಾನು ನೋಡಿ. ಇವಾಗ ಟಚ್ ಮಾಡ್ಕೊಳ್ತಾ ಇದ್ದೀನಿ. ಆಯಿತು ಎಲ್ಲ. ಇವಾಗ ಒಂದು ಸ್ವಲ್ಪ ನಾಚ್ ಹೊಡ್ಕೊಳ್ತೀನಿ ನಾನು. ನಾಚ್ ಹೊಡ್ಕೊಂಡಾಗ ಏನಾಗುತ್ತೆ, ನೆಕ್ಕು ಶೇಪು ಕ್ಲೀನಾಗಿ ಕೂರುತ್ತೆ ಅದು ರೌಂಡು, ಇಲ್ಲಾಂದರೆ ಒಂಥರ ಇಟ್ಕೊಂಡಂಗೆ ಆಗುತ್ತೆ ಅಲ್ಲಿ. ಅದು ಕಚ್ಚು ಜಾಸ್ತಿ ಇತ್ತು ಬಟ್ಟೆ ಅದು, ಅದಕ್ಕೆ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಆಯಿತು, ಕಟ್ಟಿಂಗೆಲ್ಲ ಆಯಿತು. ಈಗ ಸಣ್ಣದಾಗಿ ಫೋಲ್ಡಿಂಗು, ಜಾಸ್ತಿ ದಪ್ಪನೂ ಮಾಡ್ಕೊಳ್ಬಾರ್ದು ಅದು, ಒಂದು ಹಾಫ್ ಆನ್ ಇಂಚು ಇಲ್ಲ ಕಾಲು ಇಂಚು ಅಷ್ಟು ಫೋಲ್ಡಿಂಗ್ ಮಾಡ್ಕೊಳ್ಬೇಕು ನೋಡಿ. ಎಲ್ಲ ಆಯ್ತು. ಈಗ ಈಗ ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ಆಮೇಲೆ ಇದು ಬ್ಯಾಕು ಹೊಲ್ಕೊಂಡಿಲ್ಲ ಡೌನಲ್ಲಿ ಕೆಳಗಡೆ, ಅದಕ್ಕೆ ಅದನ್ನು ಹೊಲ್ಕೊಳ್ತಾ ಇದ್ದೀನಿ. ಒಂದು ಲೈನಿಂಗ್ ಪೀಸ್ ಅಟ್ಯಾಚ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ತೀನಿ. ಆಮೇಲೆ ಒಂದು ಫೋಲ್ಡಿಂಗ್ ಮಾಡಿ ಹೊಲ್ಕೊಳ್ತೀನಿ ನಾನು ಇವಾಗ. ಈಗ ಬ್ಯಾಕ್ ಫುಲ್ಲು ರೆಡಿ ಆಯಿತು. ನಂದು ಮೊದಲೇ ಫ್ರಂಟು ಸ್ಲೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಈಗ ಬ್ಯಾಕು ನೋಡಿ ಈ ಥರ ಬಂದಿದೆ ಡಿಸೈನ್ಸ್. ಅದು ಬ್ಯಾಕಲ್ಲಿ ಡಾಟ್ ಇಡ್ಸೋಕೆ ಆಗಲ್ಲ, ಅದು ಡಿಸೈನ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಆಯ್ತು, ಫುಲ್ಲು ರೆಡಿ ಆಯಿತು ನೋಡಿ. ಈಗ ತೋರಿಸ್ತಾ ಇದ್ದೀನಿ ನಾನು ಈ ಕಡೆ ಇಟ್ಕೊಂಡು.
ಹೇಗಿದೆ ಡಿಸೈನು? ಚೆನ್ನಾಗಿದೆಯಾ? ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. ಯಾವ ಥರ ಕಾಣಿಸ್ತಿದೆ ನೋಡಿ. Thank you.